ನಮಸ್ಕಾರ ಎಲ್ಲರಿಗೂ. ಈ ದಿನ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನಮ್ಮ ಯಲಹಂಕ ಶಾಸಕರಾದ ನಮ್ಮ ಸ್ವಪಕ್ಷೀಯರು ವಿಶ್ವನಾಥ್ ಅಣ್ಣವರು ನಮ್ಮ ಸಂಸದರನ್ನ ಏನು ಅಂತ ತಿಳ್ಕೊಂಡಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಪಾರ್ಟಿಯಲ್ಲಿ ಏನಾನ ಇವರು ಇವರೇ ಸುಪ್ರೀಮು, ಇವರೇ ಬಿ ಫಾರಮ್ಗಳು ಕೊಡೋದು, ಇವರೇ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಮಾಡೋದು ಅಂತ ಅನ್ಕೊತಿದ್ದಾರೆ ಏನೋ ಅಂತ ನಮಗೊಂದು ಅರ್ಥ ಆಗ್ತಿಲ್ಲ. ನಾವು ಮೊನ್ನೆ ಕೂಡ ಸ್ವಲ್ಪ ಮೌನವಾಗಿದ್ವಿ. ಯಾಕೆಂತಂದರೆ ನಮ್ಮ ಸಂಸದರು ಹೇಳಿದರು, ಯಾರೇ ಆಗಲಿ ಏನೂ ಹೇಳಿಕೆಗಳು ಕೊಡಬೇಡಿ ಅದು ಇದು ಅಂತ. ಆದರೆ ಇವತ್ತು ನಮ್ಮ ಸಂಸದರು ಬೇಡ ಅಂದರೆ ಕೂಡ ಹೇಳ್ಕೊ ಒಂದು ಹೇಳಿಕೆ ಕೊಡಬೇಕಾಗಿರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಂದು ಕಾರ್ಯಕರ್ತನಾಗಿ ಅದು ನನ್ನ ಜವಾಬ್ದಾರಿ. ನಮ್ಮ ಸಂಸದರು ಸಚಿವರಾಗಿದ್ದಾಗ ಕೂಡ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕಾಗಿರ್ಬೋದು, ಗೌರಿಬಿದನೂರ್ಗಾಗಿರ್ಬೋದು, ಇಲ್ಲ ಪಕ್ಕದಲ್ಲಿರೋ ಶಿಡ್ಲಘಟ್ಟಕ್ಕಾಗಿರೋದು, ಚಿಂತಾಮಣಿಯಲ್ಲಾಗಿರ್ಬೋದು, ಯಾರೇ ಆಗಲಿ ಅವ್ರ ಮನೆ ಹತ್ರ ಹೋದರೆ ಅವ್ರಿಗೆ ಒಂದು ಕೆಲಸ ಮಾಡಿಕೊಟ್ಟು ಏನೋ ಅವ್ರ ಕೈಲಿ ಅದನ್ನು ಮಾಡ್ತಿದ್ರು. ಇವತ್ತು ಸಂಸದರಾಗಿದ್ದಾರೆ, ಅವ್ರ ಅನುದಾನ ಎಲ್ಲ ಕ್ಷೇತ್ರಗಳಿಗೂ ಬೇಕಾಗುತ್ತೆ. ನೀವು ನಿಮ್ಮ ಕ್ಷೇತ್ರಕ್ಕೆ ಅವ್ರ ಅನುದಾನನೇ ಬೇಕಾಗಿಲ್ಲ ಅಂತ ಕೇಳ್ತಿರಲ್ಲ ಸ್ವಾಮಿ. ನಿಮಗೆ ಬೇಕಾಲ್ದಿರ ನಿಮ್ಗೆ ಬೇಕಿಲ್ದಿರೋ ಇರ್ಬೋದು, ಆದರೆ ಜನರಿಗೆ ಅವ್ರ ಅನುದಾನ, ಸೆಂಟ್ರಲ್ ಸ್ಕೀಮ್ಗಳು ಎಲ್ಲ ಜನರಿಗೆ ಬೇಕಾಗಿದೆ. ಮೊನ್ನೆ ಬರ್ತೀರಾ, ಚಿಕ್ಕಬಳ್ಳಾಪುರಕ್ಕೆ ಬರ್ತೀರಾ, ಅವ್ರದ್ದು ಸೇವೆ ದೇಶಕ್ಕೆ ಬೇಕಾಗಿದೆ, ರಾಷ್ಟ್ರಕ್ಕೆ ಬೇಕಾಗಿಲ್ಲ ಅಂತ ಹೇಳ್ತೀರಾ ನೀವು. ನೀವು ಯಾರು ಸ್ವಾಮಿ ಹೇಳೋಕ್ಕೆ? ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಬೇಕಾಗಿದ್ದಾರೆ ಅವರು. ನಮ್ಗೆ ಲೋಕಲಲ್ಲಿ ಎಮ್ ಎಲ್ ಆಗಿ ಅವ್ರು ಇರಬೇಕು ಅಂತ ನಮ್ಗೆ ಆಸೆ ಇದೆ. ಇಲ್ಲ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿ ಅವ್ರು ಅಲ್ಲಿರ್ತಾರೆ, ಅವ್ರು ಅಲ್ಲೇ ಇರಬೇಕು ಅಂತ ಅನ್ನೋಂಗಿದ್ರೆ ಅವ್ರು ಅಲ್ಲೇ ಇರ್ತಾರೆ. ಅದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ನೀವು ಬಂದು ನೀವು ಹೇಳೋದೇನಿದೆ ಅಂತ ಅದು ಇಲ್ಲಿ ಒಂದು ನಮಗೆ ಒಂದು ನಮ್ಮ ಪ್ರಶ್ನೆ ಒಂದು. ಎರಡನೇದು, ನೀವು ಹೇಳ್ತಿ ಇಲ್ಲಿ ನೀವೇ ಸುಪ್ರೀಂ ಅಂದಂಗೆ ಹೇಳ್ತೀರಾ. ನೀವು ಏನೇನು ಮಾಡಿದ್ದೀರಾ? ಎಂ ಪಿ ಚುನಾವಣೆ ಮುಂಚೆ ಟಿಕೆಟ್ ಅನೌನ್ಸ್ ಆದಾಗ ನಿಮ್ಮ ಮನೆ ಬಾಗಿಲಿಗೆ ಅವರು ಬಂದಾಗ ಬಿ ಫಾರಮ್ ಕನ್ಫರ್ಮ್ ಆದಮೇಲೆ ನೀವು ಮನೆಯಲ್ಲಿ ಇದ್ಕೊಂಡು ಅವ್ರಿಗೆ ಗೇಟ್ ತೆಗೀದಿರ ಇರೋ ದಿನಗಳ ನಾವೇನೋ ಜನ ಮರ್ತಿದ್ದೀವಾ? ನ್ಯೂಸೆಲ್ಲ ನ್ಯೂಸ್ಗಳಲ್ಲೆಲ್ಲ ಬಂದಿರೋದು ಮರ್ತಿದ್ದೀವಾ? ಕೋವಿಡ್ ಕಳ್ಳ ಏನೋ ಮತ್ತೆ ಅದೇನೋ ಹಾಡೊಂದು ಹೇಳ್ಸ್ಬಿಟ್ರಿ ಜೋರಾಗೆ ನಿಮ್ಮ ಕಾರ್ಯಕರ್ತರ ಕೈಯಲ್ಲಿ, ಓನಲ್ಲ ನೀನಲ್ಲ ಅಂತ. ಅವಶ್ಯಕತೆ ಆಯ್ತಾ? ನೀವು ಫಸ್ಟ್ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತರು, ನಾನು ಪಕ್ಷ ಹೇಳಿದ್ರೆ ಏನನ್ನ ಮಾಡ್ತೀನಿ ಅಂತ ನೀವು ಹೇಳ್ತೀರಲ್ವಾ? ಅವತ್ತು ಹೆಂಗೆ ಸ್ವಾಮಿ ಮಾಡಿದ್ರಿ ಇದೆಲ್ಲನೂ ನೀವು? ಸರಿ, ನೀವು ಪಕ್ಷದ ಕಟ್ಟಾಳಲ್ವಾ? ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತಾ ಇದ್ದೀರಾ, ಇಲ್ಲಿ ಚಿಕ್ಕಬಳ್ಳಾಪುರನ ಬಿಟ್ಕೊಟ್ಬಿಟ್ಟು ನೀವು ಅವರ ಸೆಂಟ್ರಲಲ್ಲಿರಿ ಅಂತ. ಸರಿ, ಇವಾಗ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮದೇ ಆಗಿರೋ ಲೀಡ್ರ್ಗಳು ಎಷ್ಟೋ ಎಷ್ಟೋ ಜನ ನಿಮ್ಮ ಹತ್ರ ಕಷ್ಟ, ಪಾರ್ಟಿಗೋಸ್ಕರ ಕಷ್ಟ ಬಿದ್ದಿರೋರು ಇದಾರಲ್ವ, ಅವ್ರಿಗೆ ಕ್ಷೇತ್ರನ ಬಿಟ್ಕೊಟ್ಬಿಟ್ಟು ನೀವು ಹೋಗಿ ಬ್ಯಾಟ್ರಾಯನ್ಪುರದಲ್ಲಿ ಗೆದ್ಬಿಟ್ಟು ಬನ್ನಿ. ನೀವು ಬ್ಯಾಟ್ರಾಯನ್ಪುರದಲ್ಲಿ ಗೆದ್ಬಿಟ್ಟು ಬನ್ನಿ. ಇಲ್ಲ ಪಕ್ಕದಲ್ಲೇ ಹೆಬ್ಬಾಳ ಇದೆ ಅಲ್ವಾ, ಹೆಬ್ಬಾಳಕ್ಕೆ ಹೋಗಿ. ಯಾಕೆ ಹೆಬ್ಬಾಳಕ್ಕೆ ಹೋಗಲ್ಲ ನೀವು?
ಈಗ ನಿಮ್ಮ ಪಕ್ಕದಲ್ಲಿ ಹದಿನೈದು ವರ್ಷದ ನೀವು ಮೂರು ಟರ್ಮ್ ಎಮ್ ಎಲ್ ಎ ಆಗಿದ್ದೀರಾ, ನಿಮ್ಮ ಪಕ್ಕದಲ್ಲಿರೋ ಎರಡು ಕ್ಷೇತ್ರ ನೀವು ಗೆಲ್ಸ್ಕೊಳಕ್ಕಾಗ್ತಿಲ್ಲ. ನೀವು ಅಲ್ಲಿಂದ ಬಂದ್ಬಿಡ್ತೀರಾ ಚಿಕ್ಕಬಳ್ಳಾಪುರಕ್ಕೆ, ಬಂದ್ಬಿಟ್ಟು ಇಲ್ಲಿ ಕ್ಯಾಂಡಿಡೇಟ್ಗಳು ಇವರು ಇವರು ಅಂತ ಹೇಳ್ತೀರಾ. ಬಾಗೇಪಲ್ಲಿಗೆ ಬರ್ತೀರಾ, ಅಲ್ಲೊಬ್ಬರು ಅಂತ ಹೇಳ್ತೀರಾ. ಗೌರಿಬಿದನೂರು ಖಾಲಿ ಆಗಿದೆ ಅಲ್ವಾ, ಓ ಕಳಿಸಿ ನಿಮ್ಮ ಮಗನ ಕಳಿಸಿ ಅಲ್ಲಿ ಅಲ್ಲಿ ಪಕ್ಷ ಸಂಘಟನೆ ಮಾಡಿ. ಪಕ್ಷದ ಮೇಲೆ ನಿಮ್ಗೆ ಅಷ್ಟು ಇರಬೇಕಾದ್ರೆ ನೀವು ಮಾಡಿ ಸ್ವಾಮಿ, ಯಾರನ್ನ ಬೇಡ ಅಂತಂದಿದ್ದಾರಾ? ಸರಿ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಿಮ್ಮ ಕೊಡುಗೆ ಏನಿದೆ? ನೀವು ಮೂರು ಟರ್ಮ್ ಎಮ್ ಎಲ್ ಎ ಇದ್ದೀರಾ, ನಿಮ್ಮ ಕೊಡುಗೆ ಏನಿದೆ ನಮ್ಮ ಎರಡು ತಾಲೂಕುಗಳು? ಇವಾಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಮೂರು ಬರುತ್ತೆ ಅಲ್ವಾ, ಮೂರಕ್ಕೂ ನಿಮ್ಮ ಕೊಡುಗೆ ಏನಿದೆ? ಹೋಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಹೊಸಕೋಟೆಗೆ ನಿಮ್ಮ ಕೊಡುಗೆ ಏನಿದೆ? ನೆಲಮಂಗ್ಲಕ್ಕೆ ಏನಿದೆ? ದೊಡ್ಡಬಳ್ಳಾಪುರಕ್ಕೆ ಏನಿದೆ ಹೇಳಿ? ನಿಮ್ಮ ಕೊಡುಗೆ ಏನಿದೆ? ಯಲಹಂಕದಲ್ಲಿ ನೀವು ಎಮ್ ಎಲ್ ಎ ಇದ್ದೀರಾ, ನಿಮ್ಮ ಕರ್ತವ್ಯ ಸ್ವಾಮಿ, ನೀವು ಮಾಡಲೇಬೇಕು ಡೆವಲಪ್ಮೆಂಟು. ಮಾಡಿಲ್ಲ ಅಂತಂದರೆ ಜನ ಮೂಲೆ ಕುಂಡ್ರಿಸ್ತಾರೆ. ಎಂಬತ್ತು ಸಾವಿರ ಲೀಡ್ ಕೊಟ್ಟಿದ್ದೀವಿ ಅಂತಂದರೆ ಎಂಬತ್ತು ಸಾವಿರ ಲೀಡ್ ನೀವೇ ಪ್ರತಿ ಮನೆಗೆ ಹೋಗ್ಬಿಟ್ಟು ಎಲ್ಲಿ ಹಾಕ್ಸಿರಲ್ಲ. ಮಾನ್ಯ ನರೇಂದ್ರ ಮೋದಿ ಅವ್ರ ಮುಖ ನೋಡಿಕೊಂಡು, ಡಾಕ್ಟರ್ ಕೆ ಸುಧಾಕರ್ ಅವರು ಮಾಡಿರೋ ಹಿಂದೆ ಮಾಡಿರೋ ಅಭಿವೃದ್ಧಿಗಳನ್ನ ಮಣ್ ಮೈಂಡಲ್ಲಿ ಇಟ್ಕೊಂಡು ಜನ ಮತ ಕೊಟ್ಟಿದ್ದಾರೆ. ನೀವು ನಮಗೆ ಕೆಲಸ ಮಾಡಿದ್ದೀರಾ, ಇಲ್ಲ ಅಂತ ನಾವು ಹೇಳ್ತಿಲ್ಲ. ಅದನ್ನೇ ಆಗಲಿ ಕೂಲಂಕುಷವಾಗಿ ಇವಾಗ ನೀವು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಬಂದಿದ್ದೀರಾ, ಕಾರ್ಯಕ್ರಮ ಮಾಡಿ. ಅದೇನೋ ಪಾರ್ಟಿಯಿಂದ ಬಿ ಜೆ ಪಿ ಪಕ್ಷದಿಂದ ಏನನ್ನ ಲೀಗಲಾಗಿ ಮಾ ಇದು ಏನನ್ನೋದು ಲೀಗಲಾಗಿ ಮಾಡ್ತಿರೋ ಮೀಟಿಂಗ್ ಅದೇನನ್ನ ನೀವು ಬೆಳ್ಸಿಕ್ ಕೊಡೋ ಕಾರ್ಯಕ್ರಮಕ್ಕೆ ಒಂದು ಭಗತ್ ಸಿಂಗ್ ಟ್ರಸ್ಟ್ ಅವ್ರು ಕರೆದಿದ್ದಾರೆ, ಅವರು ನಮ್ಮ ಪಕ್ಷದವರು, ಕೊಡಿ. ಅಲ್ಲಿ ರಾಜಕಾರಣ ಯಾಕೆ ಮಾತಾಡ್ತೀರಾ ನೀವು? ತಂದಿಟ್ಬಿಟ್ಟು ಇಲ್ಲಿ ತಮಾಷೆಗಳು ನೋಡ್ತಾ ಇದ್ದೀರಾ? ತೆಲುಗಿನಲ್ಲಿ ಒಂದು ಗಾದೆ ಇದೆ, ತಾಂಬೂಲ ಇಚ್ಚಿನಮ್ ತನ್ನುಕೊಂಡು ಸಾಯಂಡ ಅಂತ, ಆ ಥರ ಇದೆ. ತಾಂಬೂಲ ಕೊಟ್ಟಿತ್ತೀವಿ ಕೊಡ್ತಾ ಇದ್ದೀನಿ, ನೀವು ನೀವು ಕಿತ್ತಾಡ್ಕೊಂಡು ಸಾಯಿರಿ ಅಂತ. ಇಲ್ಲಿರೋ ಕಾರ್ಯಕರ್ತರು ಬ ಅವರೊಂದು ಬಳಗ ಇವರೊಂದು ಬಳಗ ಅಂದ್ಕೊಂಡು ನಾವು ನಾವು ಕಿತ್ತಾಡ್ಬೇಕು. ಅಣ್ತಮ್ಮಂದ್ರ ಥರ ಇರೋರೆಲ್ಲ ನೀವು ಬಂದು ಎಲ್ಲಿಂದನೋ ಬಂದು ಇಲ್ಲಿ ಮಾಡ್ಬಿಟ್ಟು ಹೋಗೋ ಕೆಲಸಗಳಿಗೆ. ಸಂಸದರು ಏನು ಕೆಲಸ ಮಾಡ್ತಿದ್ದಾರೆ ಏನಿಲ್ಲ ಪ್ರತಿಯೊಬ್ಬರಿಗೂ ಗೊತ್ತು. ಸಂಸದರು ಅವ್ರ ಕೆಲಸನ ಅವ್ರು ಮಾಡ್ತಿದ್ದಾರೆ. ನೀವು ಅವ್ರ ಕ್ಷೇತ್ರಕ್ಕೆ ಬಂದು ಅವ್ರ ಬಗ್ಗೆ ಪ್ರೆಸ್ ಮೀಟು ಇನ್ನೊಂದು ಮತ್ತೊಂದು ಕೊಡಬೇಕಾದ್ರೆ ನಾವು ಕೊಡಬೇಕಾಗುತ್ತೆ, ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಾಗುತ್ತೆ ಡೆಪ್ತಾಗೆ. ನೀವು ಪಕ್ಷಕ್ಕೆ ನಾನು ಕಟ್ಟಾಳು, ಪಕ್ಷ ಏನು ಹೇಳಿದ್ರೆ ಅದು ಮಾಡ್ತೀನಿ ಅಂತಂತ ಇದ್ದೀರಲ್ವಾ? ಸರಿ, ನೀವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದಾಗ ಎಂ ಪಿ ಅವ್ರಿಗೆ ಟಿಕೆಟ್ ಕನ್ಫರ್ಮ್ ಆದಾಗ ನೀವೆಲ್ಲ ಎಷ್ಟೆಲ್ಲ ಮಾಡಿದ್ದೀರಾ? ನಾವು ವಿತ್ ಪ್ರೂಫ್ ಮಾತಾಡ್ತೀವಿ ಸ್ವಾಮಿ. ನಾವು ಏನು ಮನುಷ್ಯ ಅಂದವ್ರು ಸೋತ ಇಲ್ವಾ? ಇಂದಿರಾ ಗಾಂಧಿ ಅಂತವ್ರು ಸೋತಿದ್ದಾರೆ, ದೇವೇಗೌಡ್ರಂಥವ್ರು ಸೋತಿದ್ದಾರೆ, ಯಾರು ಸೋತಿಲ್ಲ? ಇವಾಗ ನೀವು ಜಿಲ್ಲಾ ಪಂಚಾಯತ್ ಎಲೆಕ್ಷನಲ್ಲಿ ನಿಮ್ಮ ಧರ್ಮಪತ್ನಿಯವ್ರು ಸೋತಿಲ್ವಾ?
ಹೇಳಿ ಸ್ವಾಮಿ? ಅವ್ರ ಸೋಲಿಗೆ ಯಾರ್ಯಾರು ಕಾರಣ ಅಂತ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಜನತೆಗೆ ಗೊತ್ತಿದೆ. ಪಕ್ಕದಲ್ಲೇ ಇದ್ಕೊಂಡು ಬಾವಿ ತೋಡ್ತಾ ಇದ್ದೀರಾ. ಸರಿ, ಅವ್ರು ಕಾಂಗ್ರೆಸ್ಸಿಂದ ಬಿ ಜೆ ಪಿ ತೋರ್ದು ಬಂದರು. ಐದು ವರ್ಷ ಸ ಮೂರು ಮೂರುವರೆ ವರ್ಷ ಏನೋ ಸರ್ಕಾರ ಬಂತು. ಮೂರುವರೆ ವರ್ಷ ಸರ್ಕಾರ ಬಂದಾಗ ನಿಮಗೂ ಒಂದು ಬೋರ್ಡ್ ಚೇರ್ಮನ್ ಮಾಡಿದ್ರಲ್ವಾ? ಇಲ್ಲಿ ಬಿ ಜೆ ಪಿ ಆರು ಸಾವಿರ ಓಟ್ ಇರಲಿಲ್ಲ ಅಂಥ ಕಡೆ ರಾಜೀನಾಮೆ ಮಾಡಿ ಅವರ ಭವಿಷ್ಯನ ಪಣವಾಗಿಟ್ಟು ಬಿ ಜೆ ಪಿಗೆ ಬಂದು ಬಿ ಜೆ ಪಿಗೆ ಕಕ್ಷ ಕಷ್ಟ ಬಿದ್ದು ಪಕ್ಷ ಕಟ್ಟಿ ಇವತ್ತು ಅವ್ರು ನಿಂತಿಲ್ವಾ? ಬಿ ಜೆ ಪಿಗೆ ಬಂದಿದ್ದಕ್ಕೆ ಅವರು ಮಂತ್ರಿಗಿರಿನೂ ಕೊಟ್ಟಿದ್ದಾರೆ, ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ. ಬಿ ಜೆ ಪಿ ಪಕ್ಷದ ಬಗ್ಗೆ ನಾವು ಮಾತಾಡ್ತಿಲ್ಲ. ಸರಿ, ಇವತ್ತೇನೋ ಪಕ್ಷ ಕಟ್ಟಿದ ಮೇಲೆ ಬಂದು ಇಲ್ಲಿ ಕ್ಯಾಂಡಿಡೇಟ್ಗಳು ನೀವು ಎತ್ಕೊಂಬರಕ್ಕೆ ನೋಡ್ತಿದ್ದೀರಲ್ವಾ? ಅದೇ ಬಿ ಜೆ ಪಿ ಪಾರ್ಟಿ ಮೂರು ಸಾವಿರ ಐದು ಸಾವಿರ ಓಟ್ ಇರಬೇಕಾದ್ರೆ ಅವತ್ತು ಯಾರು ಬಂದು ಯಾಕೆ ಸಂಘಟನೆ ಮಾಡಿಲ್ಲ ನೀವೆಲ್ಲನೂ? ಅವತ್ತು ಇನ್ವೆಸ್ಟ್ಮೆಂಟು ಯಾಕೆ ಖರ್ಚು ಯಾಕೆ ಮಾಡೋದು ಬಿಡು ಅಂತ ಅನ್ಕೊಂಡ್ರಾ? ಇದಕ್ಕೆಲ್ಲ ನೀವು ಉತ್ತರ ಕೊಡಬೇಕಾಗುತ್ತೆ. ನೀವು ಹೇಳ್ತೀರಾ ಗೊಂದಲ ಕ್ರಿಯೇ ಕ್ರಿಯೇಟ್ ಮಾಡ್ತಿರೋ ಅವರು ಅಂತ. ಗೊಂದಲ ಯಾರು ಕ್ರಿಯೇಟ್ ಮಾಡ್ತಿಲ್ಲ, ಯಾರೋ ಕಾರ್ಯಕರ್ತರು ಕರೀತಾರೆ. ಏನು ಯಲಹಂಕದೊಳಗೆ ಬರ್ಬೇಕಂತಂದರೆ ನಿಮಗೆ ನಿಮ್ಮ ಹತ್ರ ಗೇಟ್ ಪಾಸ್ ತಗೊಂಡು ಬರಬೇಕಾ? ಅವರು ಸಂಸದರು, ಯಲಹಂಕಕ್ಕೆ ಕೂಡ ಅವರು ಸಂಸದರು. ಯಲಹಂಕದಲ್ಲಿ ಬಹುಮತ ಕೊಟ್ಟಿದ್ದಾರೆ. ಯಾರೇ ಕರೆದ್ರಲ್ಲಿ ಅವ್ರು ಹೋಗೋ ಜವಾಬ್ದಾರಿ ಇರುತ್ತೆ, ಹೋಗ್ತಾರೆ ಬರ್ತಾರೆ. ಕೆಲವು ಲೀಡ್ರ್ಗಳು ಈಗ ಸತೀಶ್ ಅಣ್ಣವ್ರ ಬಗ್ಗೆ ಏನೋ ಮಾತಾಡಿದ್ರಿ, ಏನೋ ಟಿಕೆಟ್ ಕೊಟ್ಟೆ ಅವರೇನೋ ಇದು ಅದು ಅಂತ ಏನೋ ನಾನು ಸರಿಯಾಗಿ ನೋಡಲಿಲ್ಲ ಮಾಧ್ಯಮ, ಏನೋ ತಪ್ಪಿದ್ರೆ ಕ್ಷಮಿಸಿ ಈ ವಿಚಾರದಲ್ಲಿ. ಏಕೆ ಅವರು ಲೀಡ್ರಲ್ವಾ? ಅವ್ರದ್ದೇ ಆಗಿರೋ ಚರಿಷ್ಮಾ ಅವ್ರಿಗಿಲ್ವಾ? ಯಾರೇ ಆಗಲಿ ಹುಡ್ತಾ ಜನಸಾಗರದಲ್ಲಿ ಹುಟ್ಟು ಬರಲ್ಲ ಅಲ್ವಾ? ಲೀಡರ್ಶಿಪ್ಗಳು ಬೆಳೀತಾ ಹೋಗುತ್ತೆ. ಅವ್ರನ್ನೇ ಕೂಡ ಅವ್ರು ಯಾರ್ದೋ ಪಾಪ ಸೀನಾ ಅನ್ನೋರ್ದು ನಾನು ನೋಡಿದೆ ಮೀಡಿಯಾದಲ್ಲಿ, ನನ್ನ ಹತ್ರ ವೀಡಿಯೋ ಟೇಪ್ ಇದೆ. ಸೀನಾ ಅಂತವ್ರನ್ನೇ ಮೂಲೆ ಕುಂಡ್ರಿಸ್ಬಿಟ್ಟಿದ್ದೀವಿ ಅಂತೀರಾ? ನೀವೇನು ಸುಪ್ರೀಂ ಅಲ್ಲ ಸ್ವಾಮಿ. ಜನ ಆಶೀರ್ವಾದ ಮಾಡಿದ್ರೆ ಎಲ್ಲರೂ ಸುಪ್ರೀಂ ಆಗ್ತಾರೆ. ಜನ ದಿಕ್ ವಿರೋಧ ಮಾಡಿದ್ರೆ ಸುಪ್ರೀಂ ಕೂಡ ಬಂದು ಕೆಳಗಡೆ ಬಿದ್ದೋಗ್ತಾರೆ. ಹಣ, ಅಹಂಕಾರ, ಪದವಿ ಇವ್ಯಾವನೂ ಶಾಶ್ವತ ಅಲ್ಲ. ನಾವು ಮಾತಾಡೋ ಮಾತು, ನಾವು ನಡ್ಕೊಳೋ ನಡವಳಿಕೆ ಎಲ್ಲ ಬೇಕಾಗುತ್ತೆ. ನಾಳೆ ದಿನ ಲೋಕಸಭಾ ಕ್ಷೇತ್ರಕ್ಕೆ ನಿಮ್ಮ ಮಗ ಆಗಲಿ ನೀವಾಗಲಿ ಯಾರನ್ನ ಯಾರಾದರೂ ನಿಮ್ಮ ಮನೆಯಲ್ಲೇ ಅಭ್ಯರ್ಥಿಯಾಗಿ ಬಂದರೆ ನಿಮ್ಮ ಜ ನಿಮ್ಮ ನಿಮ್ಮನ್ನು ನಾವು ನೀವು ಬಂದು ಪ್ರತಿ ಮನೆಗೂ ಹೋಗಲ್ಲ, ನಾವು ನಮ್ಮ ಲೀಡ್ರುಗಳು, ಲೋಕಲ್ ಆಗಿರೋ ಲೀಡ್ರುಗಳು ನಾವು ಪ್ರತಿ ಮನೆಗೂ ಹೋಗಿ ಮತ ಕೇಳಬೇಕಾಗುತ್ತೆ, ಮತ ಕೇಳಬೇಕಾಗುತ್ತೆ. ಆವತ್ತು ನಾವು ಮತ ಕೇಳಬೇಕಾದ್ರೆ ಏನು ಮಾಡ್ತೀವಿ ಹೇಳಿ? ನಮ್ಮ ಸಂಸದರು ಏನು ಹೇಳಿದ್ರೆ ಅದನ್ನು ನಾವು ಕೇಳ್ತೀವಿ. ಇವತ್ತು ನಮ್ಮ ಸಂಸದರಿಗೆ ನೀವು ಅವಮಾನ ಮಾಡ್ತಿದ್ರೆ ನಾಳೆ ದಿನ ನೀವು ನಿಮ್ಗೆ ನಾವು ಕೆಲಸ ಮಾಡೋಕ್ಕಾಗುತ್ತಾ ಹೇಳಿ?
ಇದೇ ಅವನ.
ಇದನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ನೀವು ಏನು ಮಾಡಿ, ನೀವು ಮುಂದಿನ ದಿನಗಳಲ್ಲಾದ್ರೂ ಒಂದು ತೂಕವಾಗಿ ಹೋಗೋ ಥರ ನೀವು ನಡ್ಕೋಬೇಕು ಸ್ವಾಮಿ, ಹೇಳ್ತಿದ್ದೀವಿ. ಇಲ್ಲಾಂದರೆ ನೀವು ಇದೇ ರೀತಿ ಮಾಡಿದ್ರೆ ಸ್ವಪಕ್ಷದಲ್ಲೇ ನಿಮ್ಮ ಮೇಲೇ ನಾವು ಧಿಕ್ಕಾರ ಕೂಗಬೇಕಾಗುತ್ತೆ. ನೀವು ಹಿಂದೆ ಏನು ಮಾಡಿದ್ದೀರೋ ಅದೇ ರೀತಿ ನಾವು ಮುಂದೆ ದಿನಗಳಲ್ಲಿ ಮಾಡಬೇಕಾಗುತ್ತೆ. ದಯವಿಟ್ಟು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ.